ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಮೇ 7ಕ್ಕೆ ಎರಡನೇ ಹಂತದ ಮತದಾನ, ಮತ್ತೆ ಬಸ್ ದರ ದುಪ್ಪಟ್ಟು. ಮಂಗಳವಾರ ಮತದಾನ, ಇಂದು ರಾತ್ರಿಯೇ ಹೊರಡಲು ಪ್ಲಾನ್. ರಾಜ್ಯ ರೈತರಿಗೆ ಸ್ವಲ್ಪ ರಿಲೀಫ್. ಇಂದಿನಿಂದಲೇ ಡಿಬಿಟಿ ಮೂಲಕ ಬೆಳೆ ನಷ್ಟ ಪರಿಹಾರ ವಿತರಣೆ. ಕೇಂದ್ರದ 3,454 ಕೋಟಿ ರೂಪಾಯಿ ಇನ್ಪುಟ್ ಸಬ್ಸಿಡಿಗೆ ಬಳಕೆ. 6 ವಿಧಾನ ಪರಿಷತ್ ಕ್ಷೇತ್ರಗಳಿಗೆ ಜೂನ್ 3ಕ್ಕೆ ಚುನಾವಣೆ, 6ಕ್ಕೆ ರಿಸಲ್ಟ್. ಶಿಕ್ಷಕರು ಹಾಗೂ ಪದವೀಧರ ಕ್ಷೇತ್ರಗಳಿಗೆ ಚುನಾವಣೆ ನಿಗದಿ. ಕೋವ್ಯಾಕ್ಸಿನ್ ಸುರಕ್ಷಿತ ಲಸಿಕೆ. ಕೋವಿಶೀಲ್ಡ್ ಅಡ್ಡ ಪರಿಣಾಮಗಳ ಸುದ್ದಿ ಹಬ್ಬುತ್ತಿದ್ದಂತೆಯೇ ಪ್ರಕಟಣೆ ಮಾಡಿದ ಭಾರತ್ ಬಯೋಟೆಕ್. ಮೂರನೇ T20 ಪಂದ್ಯದಲ್ಲೂ ಭಾರತಕ್ಕೆ ದಿಗ್ವಿಜಯ. ಬಾಂಗ್ಲಾಗೆ ತವರಿನಲ್ಲೇ ಮುಖಭಂಗ. 3-0ಯಲ್ಲಿ ಸರಣಿ ಗೆದ್ದ ಹರ್ಮನ್ ಪಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದಲ್ಲಿ ಕುದಿ ಕುದಿ ಬಿಸಿಲ ಬೇಗೆ. ಕಲಬುರಗಿ, ರಾಯಚೂರು, ಯಾದಗಿರಿಯಲ್ಲಿ 46 ಡಿಗ್ರಿ. ಧಗೆ, ಪ್ರಾಣಿ ಪಕ್ಷಿಗೂ ಜಲ ಸಂಕಷ್ಟ. ಬಿಸಿಲ ಬೇಗೆಗೆ ದಾಹ ನೀಗಿಸಿಕೊಳ್ಳಲು ವನ್ಯಜೀವಿಗಳ ಪರದಾಟ. ಕೆಳಗೆ ಬೀಳುತ್ತಿರುವ ಪಕ್ಷಿಗಳು. ಸಮವಸ್ತ್ರ, ನೋಟ್ಬುಕ್ಗೆ ಒತ್ತಾಯಿಸುವಂತಿಲ್ಲ. ಶಾಲೆಗಳಿಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಸುತ್ತೋಲೆ, ಪಾಲಕರಿಗೆ ನಿರಾಳತೆ. ನೌಕರರಿಗೆ ಸ್ವಯಂ ಸೇವಾ ಸೌಲಭ್ಯ, ಸರ್ಕಾರಿ ಉದ್ಯೋಗಿಗಳಿಗೆ ಅನುಕೂಲ, ಸೆಲ್ಫ್ ಸರ್ವಿಸ್ ಪೋರ್ಟಲ್ ಸಿದ್ಧ. ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಶಿಶು ಕೇಂದ್ರ, ಸಿಬ್ಬಂದಿ ಮಕ್ಕಳ ಆರೈಕೆ, ಮಕ್ಕಳ ಪಾಲನೆ ಪೋಷಣೆಗೆ ಅಗತ್ಯ ಸಿಬ್ಬಂದಿ ನಿಯೋಜನೆ.